ಅಲ್ಲ, ಗಂಟೆ ನೋಡಿದ್ರೆ ಎಂಟಾತು, ನಮ್ಮನೆ ಮಕ್ಕಳಿಗಿನ್ನೂ ಬೆಳಕು ಬಿಡ್ಲಲ್ಲ ಅಂತ. ರಜೆಲಿ ಜೋರು ಮಲಸ್ತದೆ ಇವ್ರಿಗೆ. ಹಾ, ಹೇಳಣ ಒಂಚೂರು ಅಮ್ಮಗೆ ಎಂತದಾರು ಸಹಾಯ ಮಾಡೋಣ, ಎಂತದಾರು ಅದ್ಯ ನೋಡೋಣ. ಹ್ಮ್ ಇಲ್ಲಪ್ಪ, ಒದ್ಮೇಲೆ ಕೇಳದೆ ಬೇಡ. ಹೇಳ್ರೆ ಅಮ್ಮನ್ ಯಾವಾಗೂ ಇರದೆ. ಹಾ, ಬೆಳಿಗೂ ಆದದ್ದೇ ನಮ್ಮ ಅಮ್ಮನ್ ಸುಪ್ರಭಾತ ಶುರು ಆಗ್ತದೆ. ಇದೊಂದೇ ಹೇಳೋದು. ಹಾ, ನನ್ನ ಕಷ್ಟ ಕೇಳೋರು ಯಾರು? ಎಲ್ಲರ ಮನೆ ಮಕ್ಕಳು ಎದ್ದು ಅಂಗಳ ಗೂಡಿಸಿ ರಂಗೋಲಿ ಹಾಕಿ ಆ ಪೂಜೆ ಸಾಮಾನು ಎಲ್ಲ ಬೆಳಗಾತು. ನಮ್ಮನೆಯವಕ್ಕಿನ್ನೂ ಎಚ್ಚರ ಆಗಿಲ್ಲ. ರಜೆಲ್ ಜೋರು ಮಲಸ್ತದೆ ಇವ್ರಿಗೆ. ನಾ ಮಾತಾಡಕ್ ಶುರು ಮಾಡಿದ್ರೆ ಇವ್ರಿಗೆಲ್ಲ ಸಿಟ್ಟು ಬರೋದು. ಇದ್ರದ್ದು ಯಾವಾಗೂ ಇರದೆ ಅಂತ ಹೇಳ್ತೇವೆ. ಆ ನನ್ನ ಕಷ್ಟ ಕೇಳೋ ಯಾರದನೆ? ಹುಷಿ ಹುಷಿ ಹುಷಿ, ಇದೊಂದು ಸಾಯ್ತವಪ್ಪ. ಇಲ್ಲಿ ಇಲ್ಲೇ ಬಂದು ಕೆದ್ರ ಹಾಕೊಂಡು ನಿನ್ನೆ ಮಾತ್ರ ಎಲ್ಲ ಸಮ ಮಾಡ್ಕೊ ಸಗಣಿ ಬೆಳ್ದನ್ ನಾನು, ಮತ್ತೆ ಬಂದ್ಕೊ ಕೆದ್ರುತ್ತಾ ಅದೇ. ಹುಷಿ ಹುಷಿ, ಹೋಗೆ ಆ ಬದಿಗೆಲ್ಲಾದ್ರೂ ಹೋಗೆ. ಮನೆ ಮುಂದೆ ಸಾಯ್ತವೆ ಯಾವಾಗ ನೋಡಿದ್ರು. ಎಷ್ಟು ಕ್ಲೀನ್ ಮಾಡಿಟ್ರು ಅಷ್ಟೇ ಮಾತ್ರ, ಕೆದ್ರ ಕೆದ್ರ ರೆಡಿ ಮಾಡೋದು. ಆತು, ಮಳೆಗಾಲ ಅಂತೂ ಶುರು ಆತೇ ಬಂತು. ಎಲ್ಲ ಕಡೆಗೂ ಸರಿ ಸುಮಾರು ಮಳೆ ಬಿದ್ದವೆ. ಹಾ, ನಮ್ದಿನ್ನೂ ಕಟ್ಟಿಗೆ ಹೊತ್ತಾಗ್ಲಿಲ್ಲ. ನಮ್ಮಲ್ಲಿ ಯಾರಿಗಾರು ಚಿಂತೆ ಅದ್ಯಾ? ಇಲ್ಲಪ್ಪ. ಎಷ್ಟು ದಿನ ಅಂತ ನಾನು ಹಿಂಗೆ ಹೋಗ್ಕೊಂಡು ಹೋಗ್ಕೊಂಡು ಒಂದೊಂದು ಹೊರೆ ಕಟ್ಕೊ ಬರೋದು? ಹಾ, ಒಂದು ಹೊರೆ ತಗೊಬಂದ್ರೆ ಎರಡು ಮೂರು ದಿನದ ಖಾಲಿ ಆಗ್ತವೆ. ಎಂತ ಅಂತ ಮಾಡಿ ಸಾಯೋದು? ಯಾರಿಗಾದ್ರೂ ಚಿಂತೆ ಅದ್ಯಾ? ನನ್ನ ಕೈ ಕಾಲೊಂದು ಗಟ್ಟಿ ಇರೋ ಸಲುವಾಗಿ ಆಗಿದೆ. ಒಂದೊಂದು ಸಮಯ ಇಲ್ಲ ಅಂತಂದ್ರೆ ನಮ್ಮನೆ ಕೆಲಸ ಮುಗೀತ್ ಮಾತ್ರ. ಯಾರಿಗೂ ಚಿಂತೆ ಇಲ್ಲ, ನಂಗೊಂದೇ ಬೇಕಾಗಿರೋದನ್ನ ಮಾಡ್ತಾ ಇದ್ದಾರೆ. ಹೋತ ನಾನೇ ಹೊತ್ಕು ಹೋತೀನಲ್ಲ ಉದ್ಕಿಯ. ಅಯ್ಯ ಅಯ್ಯ ಅಯ್ಯ, ಅಲ್ಲ ಯಾರ ಮನೆ ದನ ಅಂತ ಆ ಥರ ಮಾಡ್ತಾ ಇದ್ದಾವೆ ಅಲ್ಲಿ? ಆ ಇಷ್ಟು ಬೆಳಗು ಬೆಳಗುನೆ ಬಿಟ್ಟು ಹೊಡ್ದಾವಪ್ಪ. ಆ ಥೋ, ನಾ ಗಡ್ಬಡಿಯಾಗೆ ಗೇಟ್ ಹಾಕಿಯನ ಇಲ್ಲ ಅಂತಾನೆ ಗೊತ್ತಾತಿಲ್ಲ. ಸರ್ಗೋಲ್ ಹಾಕಿಯನ ಎಂತದೇನ? ಅದೊಂದು ದನನಪ್ಪ, ಎಂತಾಕ್ ಬಿಟ್ಟು ಹೊಡಿತಾವ ಎಂತದೇನ? ಎಷ್ಟು ಸತಿ ಹೇಳಾತು, ಬಿಟ್ಟು ಹೊಡಿಬೇಡಿ ಮರ್ರ ಈ ಬದಿಗೆ, ನಮ್ಮನೆ ಸರ್ಗೋಲು ಸಾಮ ಇಲ್ಲ ಅಂತ ಹೇಳಾಗಿದೆ. ಆದ್ರೂ ಕೇಳೋದ್ಲ ಮಾತ್ರ. ಒಂದೊಂದ್ ಎರಡು ಗಿಡ ನೋಡ್ಕೊಂಡವೆ, ಗನ ಹಸ್ರು ಹಸ್ರು ಆಗಿದೆ. ಒಂದೊಂದು ತಿಂದು ಮುಗ್ಸೋದ್ರೊಳಗೆ ಸಮಾಧಾನ ಇಲ್ಲ ಇವಕ್ಕೆ. ಅಯ್ಯ ಅಯ್ಯ ಅಯ್ಯ, ಮನೆ ಮುಂದೆ ಎಂತ ಬೆಳ್ಸಂಗಿಲ್ಲಪ್ಪ ಇದೊಂದು ಜಾನುವಾರು ಕಾಲ್ದಾಗೆ. ಜಾನುವಾರು ಒಳಗಡೆ ನುಗ್ಗಿ ಆ ಪೂರಾ ಬೋಳ್ಸ್ಕೆ ಹೋದ್ರು ನಮ್ಮಲ್ಲಿ ಒಬ್ರು ಹೊರಗಡೆ ಬೀಳಲ್ಲ ಮಾತ್ರ. ಒಂಚೂರು ಬೆರ್ಸನ, ಆ ಗಿಡ ಪೂರ ತಿಂದು ಹೋತವೆ. ಎಂತದು ಕೇಳ್ಬೇಡ. ಮಳೆಗಾಲ ಶುರುವಾದಂಗೆ ಈಗ ಎಂತ ಮಾಡೋದೇ ಏನೇನ. ನಮ್ಮಲ್ಲವ್ರಿಗೆ ಇವತ್ತಾದ್ರೂ ಮತ್ತೊಂದ್ ಸ್ವಲ್ಪ ಹೇಳ್ಬೇಕು. ಪದೇ ಪದೇ ಹೇಳಿ ಸಾಕ್ ಸಾಕಾಗಿ ಹೋಗಿದೆ. ಇನ್ನಾದ್ರೂ ಕಡಿಗೆ ಮಾಡ್ತಾವ ಎಂತದಂತ ನೋಡ್ಬೇಕು.
ನಂಗಂತೂ ಹೇಳಿ ಹೇಳಿ ಸಾಕಾಗಿ ಹೋಗಿದೆ. ಎಷ್ಟು ಸತಿ ಹೇಳಿ, ನಂಗಲ್ಲ ನನ್ನ ಮಕ್ಕಳಿಗಂತೂ ಒರ್ಸ್ಕೆ ಓದ್ತಾ ಇರ್ತಾರೆ. ಅಲ್ಲ, ಇದು ಯಾವ ತರ ಕಳೆ ಆಗಿದೆ ಅಂತ? ಆ ತರಕಾರಿ ಗಿಡದ ಮಧ್ಯದಲ್ಲಿ ಪೂರಾ ಕಳೆ ಈ ತರ ಆಗಿದೆ. ಆ ಕಳೆ ಬೆಳ್ದೆವೋ ತರಕಾರಿ ಬೆಳ್ದೆವೋ ಒಂದು ಗೊತ್ತಾಗುದಿಲ್ಲ. ಇದನ್ನ ತೆಗೆದು ಕ್ಲೀನ್ ಮಾಡೋ ಕೆಲಸ ಅದ್ಯ ಇವತ್ತು. ಇದು ಚೊಕ್ಕ ಮಾಡೋಷ್ಟ್ರಾಗ ಸಂಜೆ ಆತದ್ ಮಾತ್ರ. ಇದನ್ನ ನಾ ಇಲ್ಲಿ ಮಾಡ್ಕೊಂತ ಕುತ್ಕೊಂಡ್ರೆ ಒಳಗಡೆ ಕೆಲಸ ಮಾಡೋರು ಯಾರು? ತಮಣಿ, ಏ ತಮಣಿ, ಪುಟಿ, ಏ ಪುಟಿ. ಹ್ಮ್ ಬೆಳಕ್ ಬಿಡ್ಲಪ್ಪ ಇವಕ್ಕೆ, ಇನ್ನು ಬೆಳಕ್ ಬಿಡ್ಲ. ಮುಚ್ಚ ಹೊತ್ಕೊಂಡು ಹೊತ್ಕೊಂಡು ಮಲ್ಕೊತಾ ಇದಾರೆ. ಒಂದ್ ಸ್ವಲ್ಪ ಮಳೆ ಬೀಳದೆ ಬೇಡ, ಹೊತ್ಕೊಂಡು ಹೊತ್ಕೊಂಡು ಮಲ್ಗೋದು. ಎಬ್ಸಕ್ ಮಾತ್ರ ಹೋಗೋದಿಲ್ಲ ಇವತ್ತು. ಎಂತ ಬೇಕಿದ್ರೆ ಹಾಕು ಹೋಗ್ಲಿ, ನೋಡಿ ಬಿಡೋಣ ಎಷ್ಟೊತ್ತಿಗೆ ಹೇಳ್ತೇವೆ ಅಂತ ಹೇಳ್ಕೊಂಡ. ಈ ಕಳೆಗೆಲ್ಲ ಕೆಲಸ ಎಲ್ಲ ನಾ ಇಲ್ಲಿ ಮಾಡ್ಕೊಂತ ಕುತ್ಕೊಂಡ್ರೆ ಆಗದಾ? ಹಾ, ಈ ಮಕ್ಕಳು ರಜೆ ಬಿದ್ದಾವಪ್ಪ, ಎಂತಾಕ್ ರಜೆ ಕೊಡ್ತಾವ ಎಂತ ದಿನ. ಮನೇಲಿ ಇದ್ರೂ ಅಷ್ಟೇ ಹಣೆ ಬರ, ಶಾಲೆಗೆ ಹೋದ್ರೂ ಅಷ್ಟೇ ಹಣೆ ಬರ. ಹಾ, ಶಾಲೆಗೆ ಹೋದಾಗಂತೂ ಹೇಳಲ್ಲ ಬಿಡಿ, ರಜೆಲಾದ್ರೂ ಒಂದ್ ಸ್ವಲ್ಪ ಉದ್ದು ಇದು ಮಾಡ್ಬೋದಪ್ಪ. ಹಾ, ಇಲ್ಲಿ ಬಂದ್ಕೊಂಡು ಒಂದ್ ಸ್ವಲ್ಪ ಕಳೆಗೆಲ್ಲ ಕಿತ್ತಾಕಿದ್ರೆ ಎಂತ ಆಗೋದು? ಹಾ, ಇಲ್ಲಪ್ಪ, ಈ ಮಕ್ಕಳ ದಸೆಲಿ ಎಂತದೂ ಆಗುದಿಲ್ಲ. ನಾವೆಲ್ಲ ಶಾಲೆ ಹೋತಾ ನಮ್ಮ ಅಪ್ಪ ಅಮ್ಮಗೆ ಎಲ್ಲಾ ಕೆಲಸ ಮಾಡ್ಕೊಟ್ಟು ಆಮೇಲೆ ಹೋಗ್ತಿದ್ವಿ. ಈಗ ನಾವ್ಕೆ ಹಾ ದೊಡ್ಡವ್ರ ಕಂಡ್ರೆ ಒಂದ್ ಸ್ವಲ್ಪ ಭಯ ಭಕ್ತಿ ಅದ್ಯಾ ಎಂತದೂ ಬೇಡ. ಶಾಲೆ ಇದ್ದಾಗ ಶಾಲೆ ಹೋಗೋದು, ರಜೆ ಬಿದ್ಕು ಮಲ್ಕೊಳ್ಳೋದು. ಎದ್ಮೇಲಾದ್ರೂ ಏನಾದ್ರೂ ಮಾಡ್ತಾವ? ಅದು ಇಲ್ಲ. ಅದೊಂದು ಬಂದದಲ್ಲ ಈಗ ಬೆಂಕ್ ಬಿದ್ದ ಮೊಬೈಲು, ಇಡೀ ದಿನ ಅದ್ರಾಗೆ. ಓಯ್, ಏನ್ರಿ ಅತ್ತಿಗೆಮ್ಮ, ಆಗ್ಲಿಂದ ನೋಡ್ತಾ ಇದೀನಿ ಒಬ್ಬೊಬ್ರೇ ಮಾತಾಡ್ಕೋತಾ ಇದಾರಪ್ಪ. ಎಂತ ಅತ್ರಿಯೇ? ಬಾರೆ ಸರೋಜ, ನಮ್ಮ ಮನೇಲಿ ಯಾವಾಗೂ ಇರೋದೇ ಕಣೆ. ನೋಡು, ನಮ್ಮನೆ ಮಕ್ಳಿಗಿನ್ನೂ ಬೆಳಕು ಬೀಳಲ್ಲ. ಎಂತ ಮಾಡೋದು ಹೇಳು? ಎಂತ ಅಂತ ಒಬ್ಳೆ ಮಾಡ್ಕೊ ಸಾಯದೆ? ರಜೆ ಅಲ್ಲನ್ರಿ ಅತ್ತಿಗೆಮ್ಮ, ಮಲ್ಕೊಳ್ಳಿ ಬಿಡ್ರಿ. ಎಂತದ್ ಕಣಿ ರಜೆ? ಹಾ, ಎಂತ ಸಾಲ ಇದ್ದಾಗ ಮಲಗೋದಿಲ್ವ ಇವು? ಹಾ, ಮಲ್ಕೋತವೆ ಹೌದಾ? ಗಂಟೆ ನೋಡು, ಒಂಬತ್ತುವರೆ ಆಯ್ತು ಹೋದಾ? ಆ, ಒಂದ್ ಎಂಟು ಗಂಟೆಯಿಂದ ಬೊಬ್ಬೆ ಹೊಡಿತಾ ಇದೀನಿ ನಾನು. ಆ, ಒಂದ್ ಸ್ವಲ್ಪನಾದ್ರೂ ನನ್ನ ಬಾಯಿಗಾದ್ರೂ ಹೆದರಿಕೆ ಅದ್ದಿ ಅವ್ರಿಗೆ. ಆ, ಹೇಳು ನೋಡೋಣ. ಒಂದ್ ಸ್ವಲ್ಪ ಎದ್ದು ನಂಗೇನಾದ್ರೂ ಒಂದ್ ಸ್ವಲ್ಪ ಸಹಾಯ ಮಾಡ್ಕೊಟ್ರೆ ಅಷ್ಟೇ ಸಾಕಾಗ್ತದೆ. ಎಂತದಾರು ಮಾಡ್ಕೊಡ್ತೇವಂತ ಮಾಡ್ಕೊಂಡಿಯ ನೀನು? ಎಂತದೂ ಇಲ್ಲ. ಹೋಗ್ಲಿ ಬಿಡ್ರಿ ಅತ್ತಿಗೆಮ್ಮ, ಎಲ್ಲರ ಮನೆ ಮಕ್ಳ ಹಣೆ ಬರನೂ ಅಷ್ಟೇಯ. ಮತ್ತೆ ಎಂತದೇ, ಎಂತ ತಿಂಡಿ ಎಲ್ಲ ಆತ? ಇಲ್ರಿ ಅತ್ತಿಗೆಮ್ಮ, ಕಡುಬು ಮಾಡಿಟ್ಟು ಬಂದೀನಿ ನಾನು. ನಿಮ್ ಬೊಬ್ಬೆ ಕೇಳ್ತಾ ಅದಕ್ಕೆ ಎಂತದಂತ ಕೇಳ್ಕೊ ಹೋಗೋಣ ಅಂತ ಬಂದೆ. ಈಗ ಹೋಗಿ ತಿಂಡಿ ಮಾಡ್ಬೇಕು. ನಮ್ಮನೆ ತೋಟದ ಕೆಲ್ಸಕ್ಕೆ ಜನ ಬಂದಿರ್ಯಾ, ಒಂದ್ ಸ್ವಲ್ಪ ಜಾಸ್ತಿನೇ ಇವತ್ತು ಕೆಲಸ.
ಹೌದೇನೆ? ಹಾ, ಅಂದ್ರೆ ಇವತ್ತು ತುರ್ಸ್ಕೊಳಕ್ಕೂ ಟೈಮ್ ಸಿಗೋದಿಲ್ಲ ನಿಂಗೆ. ಹೌದ್ ಕಣ್ರಿ, ಎಂತ ಮಾಡೋದು? ಮತ್ತೆ ನಿಮ್ಮನೆದೆಲ್ಲ ಕೆಲಸ ಮುಗೀತಂತ ಕಾಣ್ತದೆ. ದನ ಕೇಳ್ತಾ ಇದೀಯ ಕಣೆ ಸರೋಜ, ಎಂತದು ಕೆಲಸ ಆಗಲ್ಲ ಅಂತ ಬೊಬ್ಬೆ ಹೊಡಿತಾ ಇದೀನಿ ನಾನು. ಆ, ಇನ್ನು ಕಟ್ಟಿಗೆ ಹೊತ್ತಾಗಲ್ಲ ಗೊತ್ತಾ? ನಿನ್ನೆ ಆ ಥರ ಮಳೆ ಹೊಡೆದದೆ, ಹಿಡ್ಕೊಂತು ಅಂದ್ರೆ ಎಂತ ಮಾಡೋದತೆ? ಎಂತ ಮಾಡ್ ಸಾಯೋದು? ಆ, ಹೇಳ್ ನೋಡೋಣ. ನಮ್ಮನೆ ಗಂಡ್ಸತ್ರ ಹೇಳ್ದೆ, ಕಟ್ಗೆನಾದ್ರೂ ಮಾಡಿ ಹಾಕನ ಮರ್ರ ಅಂತ ಹೇಳ್ಕೊಂಡು. ಇಲ್ಲಪ್ಪ ಮರೈತಿ, ಸುದ್ದಿನೇ ಇಲ್ಲ ಮಾತ್ರ. ಒಂದು ಬೆಳಗು ಎದ್ದರು ಒಂದ್ ಚಹಾ ಕುಡ್ಕೊ ಹೋದ್ರ ಕಣೆ, ಇನ್ನೂ ತನಕ ಪತ್ತಿಲ್ಲ, ಎತ್ಲಾಗ ಹೋಗ್ಯಾರಂತ ಗೊತ್ತಿಲ್ಲ ಮರತಿ. ಹೌದೇನ್ರಿ ಅತ್ತಿಗೆಮ್ಮ, ನಮ್ಮನೆ ಹತ್ರನೂ ಬಂದು ಸಂಕ್ರಣ್ಣ ಕಾಪಿ ಕುಡ್ಕೊ ಹೋಗ್ಯಾರೆ. ಎಲ್ಲಿ ಹೋತೀರಂತ ಕೇಳಿದ್ರೆ ಒಂದ್ ಸ್ವಲ್ಪ ಕೆಲಸ ಇದೆ ಅನ್ಕೊಂತ ಹೋದ್ರು. ಎಂತದೇನಪ್ಪ, ಎತ್ಲಾಗ ಹೋಗ್ಯಾರಂತ ನಾನು ಮತ್ತೆ ಕೇಳಕ್ ಹೋಗಿಲ್ಲ. ನೋಡ್ದ್ಯಾ, ಇಲ್ಲಿ ಚಹಾ ಕುಡ್ಕೊಂಡು ನಿಮ್ಮ ಮನೆಗೆ ಹೋಗಿ ಕಾಪಿ ಕುಡ್ಕೊಂಡು ಹೋಗ್ಯಾರೆ. ನೋಡೋಣ ಹಂಗಾದ್ರೆ. ಹೇಳಿ ಹೋಗಕ್ಕೆ ಎಂತ ಆಗದು ಇವಕ್ಕೆಲ್ಲ? ಹೇಳೋದಿಲ್ಲ ಮಾಡೋದಿಲ್ಲ, ಮುನ್ಸ್ ಬಂದಾಗ ಎದ್ ನಡ್ದ ಮರೀತಿ. ಎಂತ ಮಾಡಂಗೂ ಇಲ್ರಿ ಅತ್ತಿಗೆಮ್ಮ, ಎಂತದರು ಹೇಳಕ್ಕಾಗದೆ ನಾವು, ಎಂತದೂ ಇಲ್ಲ. ಆತ್ರಿ ಅತ್ತಿಗೆಮ್ಮ, ನಾ ಬರ್ತೀನಿ. ತೋಟದ ಜನರಿಗೆಲ್ಲ ತಿಂಡಿ ಹಾಕೊಡ್ಬೇಕು, ಅವ್ರದಿನ್ನೂ ತಿಂಡಿ ಆಗಿಲ್ಲ. ಮತ್ ನಮ್ಮಲ್ಲವ್ರು ಬಬ್ಬೆ ಹಾಕ್ತಿರ್ತಾರೆ. ಬರ್ತೀನಿ. ಆತ್ ಕಣೆ, ನೀ ಹೋಗು. ಓಯ್ ಗಣಕದಿರಾ, ಮತ್ ಎಂತ ಈ ಕತೆ ಸೇರಿಸ್ತಾ ಇದಾರೆ ಮಧ್ಯದಲ್ಲಿ ಅಂತ ನೋಡ್ತಾ ಇದ್ದೀರೇನಲ್ಲ? <laughs> ಮಳೆಗಾಲ ಶುರು ಆತಲೇನ್ರಿ? ಮಳೆಗಾಲ ಶುರು ಆದ್ಕೂ ಒಂದ್ ಜಾತಿ ಇದೇ ತರ ನಡೀತಾ ಇರೋದೇ ಮನೇಲಿ. ಸುಮ್ಮನೆ ಮಧ್ಯದಲ್ಲಿ ಇದೊಂಥರ ಕತೆ ಇರ್ಲಿ ಅಂತ ಸೇರಿಸ್ದೆ. ಇಷ್ಟ ಆತೇನ್ರಿ? ಎಂತ ಇಷ್ಟ ಆದ್ರೆ ಲೈಕ್ ಮಾಡಿ ಆತಾ, ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ, ಹಂಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆತಾ. ಕತೆ ಹೆಂಗ ಅನಿಸ್ತು ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ. ಬರ್ತೀನಿ.